ಎಲ್ಲರಿಗೂ ನಮಸ್ಕಾರಗಳು. ವಿಷಯ: ಸೀತೆ ರಾವಣನ ಮಗಳೇ? ರಾವಣ ತನ್ನ ಸ್ವಂತ ಮಗಳನ್ನು ಕೊಲ್ಲುವಂತೆ ಸೇವಕನಿಗೆ ಆದೇಶ ಮಾಡುತ್ತಾನೆ. ಆ ಸೇವಕ ಮಗುವನ್ನು ಕೊಲ್ಲಲಿಲ್ಲ. ಒಂದು ಮಣ್ಣಿನ ಪೆಟ್ಟಿಗೆಯಲ್ಲಿ ಮಗುವನ್ನಿರಿಸಿ ಹೂತಿಟ್ಟು ಹೋಗುತ್ತಾನೆ. ಹಾಗಾದ್ರೆ ಆ ರಾವಣನ ಮಗಳೇ ಸೀತಾಮಾತೆ? ಹಾಗಾದ್ರೆ ನಿಜವಾಗಿಯೂ ಸೀತೆ ರಾವಣನ ಮಗಳೇ? ರಾವಣ ಯಾಕೆ ಸೀತೆಯನ್ನು ಕೊಲ್ಲಲು ಹೇಳಿದ? ರಾಮಾಯಣದ ಬಗ್ಗೆ ಯಾರು ಕೇಳಿಲ್ಲ ಹೇಳಿ? ಭಾರತದ ಅತ್ಯಂತ ಪ್ರಮುಖ ಮಹಾಕಾವ್ಯವಾಗಿದೆ. ರಾಮನ ಧರ್ಮ, ಲಕ್ಷ್ಮಣನ ಸಹೋದರತ್ವ, ಸೀತೆಯ ಪಾವಿತ್ರ್ಯತೆ, ಹನುಮಂತನ ಶೌರ್ಯ ಇವೆಲ್ಲವನ್ನು ರಾಮಾಯಣ ಎಂಬ ಮಹಾಗ್ರಂಥದಲ್ಲಿ ನಾವು ನೋಡುತ್ತೇವೆ. ಈಗ ನಾವು Sita ಯಾರು, ಅವಳು ಯಾರ ಮಗಳು ಎಂಬುದನ್ನು ನೋಡೋಣ. ವಾಲ್ಮೀಕಿ ರಾಮಾಯಣದಲ್ಲಿ ರಾಜ ಜನಕನು ಹೊಲದಲ್ಲಿ ಉಳುಮೆ ಮಾಡುವಾಗ ಪೆಟ್ಟಿಗೆಯಲ್ಲಿ ಸಿಕ್ಕ ಮಗುವೇ Sita. ಜನಕರಾಜನಿಗೆ ಮಕ್ಕಳಿಲ್ಲದ ಕಾರಣ ಹೊಲದಲ್ಲಿ ಸಿಕ್ಕ ಮಗುವನ್ನು ಜನಕರಾಜನು ಮನೆಗೆ ತಂದು ನಾಮಕರಣ ಮಾಡಿ ಅವಳಿಗೆ Sita ಎಂದು ಹೆಸರಿಡುತ್ತಾನೆ. ಜನಕನು ಸೀತೆಗೆ ಸಾಕು ತಂದೆಯಾಗಿ ಆ ಮಗುವನ್ನು ತುಂಬಾ ಪ್ರೀತಿಯಿಂದ ಬೆಳೆಸಿ ಅವಳನ್ನು ರಾಜಕುಮಾರಿಯನ್ನಾಗಿ ಮಾಡುತ್ತಾನೆ.
ಹಾಗಾದ್ರೆ.
ಸೀತೆಯ ತಂದೆ ತಾಯಿಗಳ್ಯಾರು ಎಂಬುದನ್ನು ವಾಲ್ಮೀಕಿ ರಾಮಾಯಣದಲ್ಲಿ ಸ್ಪಷ್ಟವಾಗಿ ತಿಳಿಸಿಲ್ಲ. ರಾಮಾಯಣ ಮಂಜರಿ ಎಂಬ ಗ್ರಂಥದಲ್ಲಿ ಸೀತೆಯು ಮೇನಕೆಯಿಂದ ಜನಿಸಿದ ಆಧ್ಯಾತ್ಮಿಕ ಮಗು ಎಂದು ಹೇಳಲಾಗಿದೆ. ಆವಾಗ ಜನಕರಾಜನಿಗೆ ಮಕ್ಕಳಿರಲ್ಲ. ಮಕ್ಕಳಿಲ್ಲದ ಕಾರಣ ಜನಕರಾಜನು ದೇವರಲ್ಲಿ ಮಕ್ಕಳಿಗಾಗಿ ಪ್ರಾರ್ಥನೆಯನ್ನು ಮಾಡಿರುತ್ತಾನೆ. ಆ ಸಮಯದಲ್ಲಿ ಅವನ ಸಾಮ್ರಾಜ್ಯವೂ ಕೂಡ ಬಡತನದಿಂದ ಕೂಡಿರುತ್ತದೆ. ರಾಜನು ಅವನ ರಾಜ್ಯದ ಸಮೃದ್ಧಿಗಾಗಿ ಹೊಲದಲ್ಲಿ ಯಾಗವನ್ನು ಮಾಡುತ್ತಿರುತ್ತಾನೆ. ಆವಾಗ ಉಳುಮೆ ಮಾಡುವ ಸಂದರ್ಭದಲ್ಲಿ ಅವನಿಗೆ ಒಂದು ಪೆಟ್ಟಿಗೆ ಸಿಗುತ್ತದೆ. ಅದನ್ನು ತೆರೆದು ನೋಡಿದಾಗ ಅದರಲ್ಲಿ ಒಂದು ಮಗು ಇರುತ್ತದೆ. ಆ ಮಗು ಯಾರದು ಎಂದು ಜನಕರಾಜನು ಯೋಚಿಸುತ್ತಿರುವಾಗ ಒಂದು ಆಕಾಶವಾಣಿ ನುಡಿಯುತ್ತದೆ. ನಿನಗೆ ಮಕ್ಕಳಿಲ್ಲದ ಕಾರಣ ಈ ಮಗುವನ್ನು ನಾನು ನಿನಗೆ ಕೊಟ್ಟಿದ್ದೇನೆ. ಈ ಮಗು ನನ್ನದು ಎಂದು ಆಕಾಶವಾಣಿ ಅಂದರೆ ಮೇನಕೆ ಹೇಳುತ್ತಾಳೆ. ರಾಮಾಯಣದ ಪ್ರಕಾರ ಸೀತೆಯು ವೇದಾವತಿಯ ಪುನರ್ಜನ್ಮ ಎಂದು ಹೇಳಲಾಗುತ್ತದೆ. ವೇದಾವತಿಯು ಬ್ರಹ್ಮದೇವನ ಮಗ ಕುಶಧ್ವಜನ ಪುತ್ರಿ. ಅವಳು ವಿಷ್ಣುವನ್ನು ಪತಿಯಾಗಿ ಪಡೆಯುವ ಗಾಢ ಸಂಕಲ್ಪದಿಂದ ಗಹನ ಅರಣ್ಯದಲ್ಲಿ ತಪಸ್ಸು ಮಾಡುತ್ತಿದ್ದಳು. ಅವಳ ತಪಸ್ಸು ಪ್ರಪಂಚವನ್ನೇ ಕದಡುವಂತಿತ್ತು.
ಆಗ ರಾವಣನು ಅರಣ್ಯದಿಂದ ಹಾದು ಹೋಗುತ್ತಿದ್ದಾಗ ವೇದಾವತಿಯ ಅನನ್ಯ ಸೌಂದರ್ಯವನ್ನು ನೋಡಿ ಮೋಹಗೊಳ್ಳುತ್ತಾನೆ. ಅವಳಿಗೆ ವಿವಾಹ ಪ್ರಸ್ತಾವನೆ ಇಡುವಾಗ ವೇದಾವತಿ ನಿರಾಕರಿಸುತ್ತಾಳೆ. ನಾನು ನಾರಾಯಣನ ಪತ್ನಿಯಾಗಬೇಕೆಂದು ತಪಸ್ಸು ಮಾಡುತ್ತಿದ್ದೇನೆ. ನಾನು ನಿನ್ನಂತಹ ಅಧರ್ಮಿಯೊಂದಿಗೆ ಕೈಜೋಡಿಸಲು ಬರಲ್ಲ
ಎಂದು ಹೇಳಿ ರಾವಣನಿಗೆ ಅವಮಾನ ಮಾಡುತ್ತಾಳೆ. ಈ ಅಪಮಾನದಿಂದ ರಾವಣನು ವೇದಾವತಿಯ ತಲೆಯ ಕೂದಲನ್ನು ಹಿಡಿದು ಅವಳನ್ನು ಎಳೆದೊಯ್ಯಲು ಪ್ರಯತ್ನ ಮಾಡುತ್ತಾನೆ. ಆಗ ವೇದಾವತಿಯು ರಾವಣನ ಕೈಯಿಂದ ಬಿಡಿಸಿಕೊಂಡು ತುಂಬಾ ದುಃಖಿತಳಾಗಿ ಅಗ್ನಿಗೆ ಪ್ರವೇಶಿಸಿ ಪ್ರಾಣತ್ಯಾಗ ಮಾಡುತ್ತಾಳೆ. ಆದರೆ ಹೋಗುವ ಮೊದಲು ರಾವಣನಿಗೆ ಶಾಪ ನೀಡುತ್ತಾಳೆ. ರಾವಣ, ನಾನು ಪುನರ್ಜನ್ಮದಲ್ಲಿ ಮರಳಿ ಬಂದು ನಿನ್ನ ಅಹಂಕಾರದ ನಾಶಕ್ಕೆ ಕಾರಣನಾಗುವೆನು. ನನ್ನ ನಿಂದನೆಗೆ ನೀನು ಬೆಲೆ ಕಟ್ಟಲೇಬೇಕು ಎಂದು ಶಾಪವನ್ನು ನೀಡುತ್ತಾಳೆ. ವೇದಾವತಿಯ ಶಾಪವೇ ಆಕೆ ಮುಂದಿನ ಜನ್ಮದಲ್ಲಿ ಸೀತೆಯಾಗಿ ಹುಟ್ಟಿ ರಾಮನ ಪತ್ನಿಯಾಗಿ ರಾವಣನ ಲಂಕಾ ಧ್ವಂಸಕ್ಕೆ ಕಾರಣವಾಗಿದ್ದಾಳೆ ಎಂಬುದು ಪುರಾಣ ಪ್ರಸಿದ್ಧ ಕಥೆ.
9ನೇ ಶತಮಾನದ ಪ್ರಕಾರ ಗುಣಭದ್ರನ ಪುರಾಣದ ಪ್ರಕಾರ ಸೀತೆಯು ಮೈನಾವತಿಯ ಪುನರ್ಜನ್ಮ ಎಂದು ಹೇಳಲಾಗುತ್ತದೆ. ಮೈನಾವತಿಯು ಹಿಮವಂತ ಪರ್ವತದ ರಾಜನ ಪುತ್ರಿ. ಗಂಧರ್ವ ಶಾಸ್ತ್ರಗಳಲ್ಲಿ ತೀವ್ರ ಪಾಂಡಿತ್ಯವಿದ್ದವಳು. ಸತ್ಯ, ಧರ್ಮ ಮತ್ತು ತಪಸ್ಸು ಎಂಬ ಮೂರು ಆಕೆಯ ಜೀವನದ ಅಸ್ತ್ರಗಳಾಗಿದ್ದವು. ಅವಳು ದೈವಭಕ್ತೆಯೂ ಆಗಿದ್ದಳು. ಒಂದು ದಿನ ಲಂಕದ ರಾಜ ರಾವಣ ತನ್ನ ವಾಯುವಾಹನದಲ್ಲಿ ಹಿಮವಂತದ ಮೇಲೆ ತಪಸ್ಸು ಮಾಡುತ್ತಿರುವ ಮೈನಾವತಿಯ ನೆಲಕ್ಕೆ ಬಂದು ಆಕೆಯ ಸೌಂದರ್ಯವನ್ನು ನೋಡಿ ಆಕೆಯನ್ನು ಹಿಂಸಾತ್ಮಕವಾಗಿ ಕೊಂಡೊಯ್ಯಲು ಯತ್ನಿಸಿದನು. ಆದರೆ ಆಕೆಯ ತಪೋಬಲದಿಂದ ತನ್ನ ಶಕ್ತಿ ಕೆಲಸ ಮಾಡಲಿಲ್ಲ. ಆಗ ಮೈನಾವತಿ ಕೋಪದಿಂದ ರಾವಣನಿಗೆ ಶಾಪ ಕೊಟ್ಟಳು. ಏನೆಂದರೆ, ಮುಂದಿನ ಜನ್ಮದಲ್ಲಿ ನಿನ್ನ ಸಾಮ್ರಾಜ್ಯವನ್ನು ನಾಶ ಮಾಡುವುದಕ್ಕೆ ಮರುಜನ್ಮ ಪಡೆಯುತ್ತೇನೆ ಎಂದು ಶಪಥ ಮಾಡುತ್ತಾಳೆ. ಮುಂದೆ ಅವಳು ರಾವಣ ಮತ್ತು ಮಂಡೋದರಿಯ ಮೊದಲನೇ ಮಗಳಾಗಿ ಜನ್ಮ ಪಡೆಯುತ್ತಾಳೆ. ಮಗು ಹುಟ್ಟಿದ ಖುಷಿಯಲ್ಲಿ ರಾವಣನು ಜ್ಯೋತಿಷಿಗಳನ್ನು ಕರೆಸಿ ಮಗುವಿನ ಜನ್ಮ ರಹಸ್ಯವನ್ನು ತಿಳಿಯಲು ಹೇಳುತ್ತಾನೆ. ಆಗ ಜ್ಯೋತಿಷಿಗಳು ಆ ಮಗುವಿನ ಜನ್ಮ ಕುಂಡಲಿಯನ್ನು ಪರೀಕ್ಷಿಸಿ, ಈ ಮಗುವಿನಿಂದ ನಿನ್ನ ಮರಣ ಮತ್ತು ನಿನ್ನ ಸಾಮ್ರಾಜ್ಯ ಅಂತ್ಯವಾಗುತ್ತದೆ ಎಂದು ಹೇಳುತ್ತಾರೆ. ಆಗ ರಾವಣನು ಆ ಮಗುವನ್ನು ಸೈನಿಕನಿಗೆ ಕೊಟ್ಟು ಕೊಂದು ಬಾ ಎಂದು ಹೇಳುತ್ತಾನೆ. ಆಗ ಆ ಸೈನಿಕನು ಆ ಮಗುವನ್ನು ಕೊಲ್ಲುವುದಿಲ್ಲ. ಮಿಥಿಲೆ ನಗರದಲ್ಲಿ ಆ ಮಗುವನ್ನು ಮಣ್ಣಿನಲ್ಲಿ ಮುಚ್ಚಿಟ್ಟು ಬರುತ್ತಾನೆ. ಆ ಮಗುವೇ ಜನಕರಾಜನಿಗೆ ಸಿಕ್ಕ ಮಗುವಾಗಿರುತ್ತದೆ.
ರಾವಣನು ಸೀತೆಯನ್ನು ಅಪಹರಿಸಿದನೋ ಇಲ್ಲ ಅವಳ ನೆರಳನ್ನೋ? ಅಗ್ನಿದೇವನು ಅಗ್ನಿಮಾಯೆಯನ್ನು ಸೃಷ್ಟಿಸಿ ಅವಳಿಗೆ ಸೀತೆಯ ಸ್ಥಾನವನ್ನು ತೆಗೆದುಕೊಳ್ಳುವಂತೆ ಅಗ್ನಿದೇವನು ಹೇಳುತ್ತಾನೆ. ಆಗ ರಾವಣನು ಆ ಮಾಯಾ ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ಆದರೆ ನಿಜವಾದ ಸೀತೆ ಬೆಂಕಿಯಲ್ಲಿ ಅಡಗಿಕೊಳ್ಳುತ್ತಾಳೆ. ರಾಮನು ರಾವಣನನ್ನು ಜಯಿಸಿ ಸೀತೆಯನ್ನು ಕರೆದುಕೊಂಡು ರಾಜ್ಯಕ್ಕೆ ಹೋಗುವಾಗ ಸೀತೆಯ ಪಾವಿತ್ರ್ಯತೆಗಾಗಿ ಅಗ್ನಿ ಪರೀಕ್ಷೆಯನ್ನು ಇಡುತ್ತಾರೆ. ಆ ಅಗ್ನಿ ಪರೀಕ್ಷೆಯಲ್ಲಿ ಸೀತೆಯು ಅಗ್ನಿಯನ್ನು ಪ್ರವೇಶಿಸಿದಾಗ ನಿಜವಾದ ಸೀತೆ ಎದ್ದು ಬರುತ್ತಾಳೆ. ಕೆಲವು ಗ್ರಂಥಗಳಲ್ಲಿ ಮಾಯಾ ಸೀತೆಯು ಬೆಂಕಿಯಲ್ಲಿ ಆಹುತಿಯಾದಳು ಎಂದು ಹೇಳುತ್ತಾರೆ. ಇನ್ನೂ ಕೆಲವು ಗ್ರಂಥಗಳಲ್ಲಿ ಮಾಯಾ ಸೀತೆಯು ದ್ರೌಪದಿಯಾಗಿ ಮರುಜನ್ಮ ಪಡೆದಳು ಎಂದು ಹೇಳಲಾಗುತ್ತದೆ. ರಾವಣನಿಗೆ ಸೀತೆಯನ್ನು ಮುಟ್ಟಲು ಏತಕ್ಕೆ ಸಾಧ್ಯ ಆಗಲಿಲ್ಲ? ವಾಲ್ಮೀಕಿ ರಾಮಾಯಣದಲ್ಲಿ ಶಿವನನ್ನು ಮೆಚ್ಚಿಸಲು ರಾವಣನು ತಪಸ್ಸನ್ನು ಮಾಡುತ್ತಾನೆ. ರಾವಣನ ತಪಸ್ಸನ್ನು ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ವರವನ್ನು ಕೇಳಲು ಹೇಳುತ್ತಾನೆ. ಆಗ ರಾವಣನು ನಾನು ಇಡೀ ಪ್ರಪಂಚದಲ್ಲಿ ಶಕ್ತಿಶಾಲಿಯಾಗಿ ರಾಜ್ಯಭಾರ ಮಾಡಬೇಕು ಎಂದು ವರವನ್ನು ಕೇಳುತ್ತಾನೆ. ಆಗ ಶಿವನು ಅವನ ಆಸೆಗೆ ತಥಾಸ್ತು ಎಂದು ಹೇಳುತ್ತಾನೆ. ಅದಾದ ನಂತರ ರಾವಣ ಮೂರು ಲೋಕವನ್ನು ವಶಪಡಿಸಿಕೊಳ್ಳಲು ಸ್ವರ್ಗಕ್ಕೆ ಹೋಗುತ್ತಾನೆ. ತನ್ನ ಸಹೋದರ ಕುಬೇರನ ನಗರಕ್ಕೆ ಹೋಗಿ ಅಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಾನೆ. ಒಂದು ದಿನ ರಂಭ ತನ್ನ ಭಾವಿ ಪತಿಯಾದ ನಳಕುಬೇರನನ್ನು ಭೇಟಿಯಾಗಲು ಹೋಗುತ್ತಾಳೆ. ನಳಕುಬೇರನ ಜೊತೆ ರಾವಣನೂ ಇರುತ್ತಾನೆ. ಆಗ ರಾವಣನು ರಂಭಳ ಸೌಂದರ್ಯವನ್ನು ನೋಡಿ ಆಕರ್ಷಿತನಾಗಿ ಅವಳನ್ನು ಪಡೆಯಬೇಕೆಂಬ ಆಸೆಯಿಂದ ಅವಳನ್ನು ಮುಟ್ಟಲು ಹೋಗುತ್ತಾನೆ. ಆಗ ರಂಭ ನಾನು ಕುಬೇರನ ಹೆಂಡತಿ ಎಂದು ಹೇಳಿದರು ರಾವಣ ಅವಳ ಮಾತನ್ನು ಕೇಳದೆ ಅವಳಿಗೆ ಕಿರುಕುಳ ಕೊಡಲು ಹೋಗುತ್ತಾನೆ. ಈ ವಿಷಯ ನಳಕುಬೇರನಿಗೆ ತಿಳಿಯುತ್ತದೆ. ಆಗ ನಳಕುಬೇರನು ರಾವಣನಿಗೆ ಶಾಪವನ್ನು ಕೊಡುತ್ತಾನೆ. ನೀನು ಯಾವ ಹೆಣ್ಣನ್ನು ಅವಳ ಒಪ್ಪಿಗೆ ಇಲ್ಲದೆ ಮುಟ್ಟಲು ಹೋದರೆ ನಿನ್ನ ತಲೆ 100 ಹೋಳಾಗಿ ಒಡೆದು ಹೋಗುತ್ತದೆ ಎಂದು. ಈ ಒಂದು ಶಾಪದಿಂದಲೇ ರಾವಣನು ಸೀತೆಯನ್ನು ಮುಟ್ಟಲಾಗಲಿಲ್ಲ ಎಂದು ಕೆಲವು ಗ್ರಂಥಗಳಲ್ಲಿ ಹೇಳಲಾಗಿದೆ.
ಹೀಗೆ ಸೀತೆಯನ್ನು ಕೆಲವು ಗ್ರಂಥಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಕೆಲವರು ಸೀತೆಯು ಜನಕನ ಮಗಳು ಎಂದು ಹೇಳಿದರೆ, ಇನ್ನು ಕೆಲವರು ರಾವಣನ ಮಗಳು ಎಂದು ಹೇಳುತ್ತಾರೆ. ರಾವಣನು ಎಷ್ಟೇ ಕ್ರೂರಿ ಆಗಿದ್ದರೂ ಸೀತೆಯನ್ನು ಮುಟ್ಟಲಾಗಲಿಲ್ಲ. ಇದು ಅವನಿಗೆ ಸಿಕ್ಕ ಶಾಪದಿಂದಲೋ ಇಲ್ಲ ಅವನ ಒಳ್ಳೆಯತನದಿಂದಲೋ? ಈ ಎಲ್ಲ ಉತ್ತರಗಳಿಗೂ ಇಲ್ಲಿಯವರೆಗೂ ನಮಗೆ ಉತ್ತರ ಸಿಕ್ಕಿಲ್ಲ. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ಸೀತೆಯ ಒಳ್ಳೆಯತನ, ಅವಳ ಧರ್ಮನಿಷ್ಠೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು.